ಬಾಬಾ, ಯಾವ ಆಸ್ಪತ್ರೆ ಅಂತ ಏನಾದರೂ ಗೊತ್ತಾಯ್ತಾ ಬಾಬಾ? ಇಲ್ಲ ರೂಪ, ಯಾರು ಹೋಗೋರೆ? ಹೋಗಿರೋದು ಅವ್ರ ಮೂವರೇ ತಾನೇ. ಆ ಶಂಕರ್ನು ಹೊರಟ್ಬಿಟ್ಟವನಂತೆ. ಹ್ಞೂ ಹ್ಞೂ ಏನೋ ನಿಂದೊಂದು ಚಿಂತೆ ನಂದೊಂದು ಚಿಂತೆ ಆದ್ರೆ ಯಾವ ಆಸ್ಪತ್ರೆಗೆ ಹೋಗೋರೋ ಯಾವ ಊರಿಗೆ ಹೋಗೋರೋ ಏನೂ ತಿಳಿತಾ ಇಲ್ಲ ರೂಪ. ರುದ್ರನ್ ಬರೋವರೆಗೂ ಏನೂ ತಿಳಿಯಲ್ಲ. ಮಾವನ್ಗೆ ಹೆಂಗೈತೋ ಏನು ಏನೂ ತಿಳಿತಾ ಇಲ್ಲಲ್ಲ ಬಾಬಾ.
ಶಿವ.
ದೊಡ್ಡಣ್ಣ.
ಎಲ್ಲ ಶಿವ ಅಪ್ಪನ?
ಇನ್ನ ಏನು ತಿಳಿದಣ್ಣ, ರುದ್ರನ್ ಬಂದೇ ಇಲ್ಲ. ರುದ್ರನ್ ಬಂದಿದ್ರೆ ಎಲ್ಲ ತಿಳಿಯುತ್ತ ಯಾವ ಆಸ್ಪತ್ರೆ ಏನು ಅಂತ. ಅವ್ನು ಬರ್ಬೇಕು ತಾನೇ. ಓ, ಬಂದೆ ಬಂದಮ್ಮ. ಓದ್ಬಿಟ್ಟಿದ್ದಲ್ಲ ನಿನ್ನ ಕಳ್ಳ ನೀನು.
ನಾನೆಲ್ಲ ಅಪ್ಪನ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಇಲ್ಲಿಗೆ ಕರ್ಕೊಂಬಂದವನೇ ರುದ್ರನು ಅಂತ ಅನ್ಕೊಂಬಂದೆ.
ಇಲ್ಲಣ್ಣ, ಇಲ್ಲ ಇಲ್ಲ, ಕರ್ಕೊಂಬಂದಿಲ್ಲ. ನಾವು ಅವನ ದಾರಿನ ಕಾಯ್ತಾ ಇದ್ದೀರಿ.
ಎಲ್ಗೋದ್ನೋ ಏನೋ.
ಎಲ್ಗೋದ್ನ ಮೊನ್ನೆ ಆಶಂಕರ್ನ ಸೇರ್ಸಿದ ಆಸ್ಪತ್ರೆಗೆ ಕರ್ಕೊಂಡೋಗೋಣ ಏನೋ.
ಹ್ಞೂ, ಇದ್ರೂ ಇರ್ಬೋದು, ಅಲ್ಲಿಗೆ ಕರ್ಕೊಂಡು ಹೋಗಿರ್ಬೋದು. ಎಂಥ ಕೆಲಸ ಆಯ್ತು ನೋಡು ಶಿವ, ನಾನು ಕನ್ಸ ಕೂಡ ಅನ್ಕೊಂಡಿರಲಿಲ್ಲ ಹಿಂಗಾತದೆ ಅಂತ. ಅಪ್ಪನ ಮರ ಇದ್ದಂಗೆ, ನಾವು ರಂಬಿಗಳಿದ್ದಂಗೆ. ಮರನೇ ಇಲ್ಲ ಅಂತಂದರೆ ರಂಬಿಗಳೇನು ಕಿತ್ತವೆ? ಹಾಂ, ಹಂಗಾಗೋಯ್ತು ನಮ್ಮ ಕೆಲಸ. ಕೈ ಕಲೆ ಆಡ್ತಾ ಇಲ್ಲ. ಅಪ್ಪನ ಓಡಾಡ್ಕೊಂಡಿದ್ರೆ ಏನೋ ಒಂದು ಖುಷಿ ನಮ್ಗೆ, ಒಂದು ಹುಮ್ಮಸ್ಸು. ನೋಡು ಇವಾಗ ಅಪ್ಪನು. ಬಾರಲ್ಲೇ ಋಷಿ, ಬಾಯಿಲ್ಲೇ.
ದೊಡ್ಡಪ್ಪ ಗೊತ್ತಾಯ್ತು ನೋಡಿ, ದೊಡ್ಡಪ್ಪ.
ಯಾಕಪ್ಪ, ಯಾಕೆ ಅಳ್ತಾ ಇರೋದ? ಯಾಕೆ ಅಳ್ತಾ ಇರೋದು ನೀನು? ಅಳ್ಕೊಟ್ಟು ಏನು ಕೆತ್ತಿದ್ದಿ ಬಿಸಿಲಾಗ? ಐನೂರು ವರ್ಷಕ್ಕೆ ಮಲ್ಕೊಳಕ್ಕಾಗಿಲ್ಲ? ಹಾಂ, ಏನು ಹೇಳ್ತಾ ಇರೋದ? ಎಲ್ಲ ತಾತನ ತಾತನಲ್ಲಿ? ಹಾಂ, ಏನ ಮಾಡೋದ ಇವಾಗ? ಹೊರಟ್ಬಿಡೋಣ ಆಶಂಕರನ ಸೇರ್ಸುತ್ತಲ್ಲ ಆಸ್ಪತ್ರೆಗೆ.
ಏ ಅಲ್ಲಿಗೆ ಕರ್ಕೊಂಡೋಗೋರು ಇನ್ನೆಲ್ಲಿ ಕರ್ಕೊಂಡೋಗೋರಣ್ಣ? ಯಾರು ಕೇಳೋದಣ್ಣ? ಹಾಂ, ಅವ್ನು ಕಾರ್ ಹಾಕೊಂಡು ಹೋಗಿದ್ದಷ್ಟೇ, ಅವ್ನು ನನ್ನ ಕೈಗೆ ಸಿಕ್ಕೇ ಇಲ್ಲ. ಅಮ್ಮನ ಅವನು ಹೋದ್ರಂತೆ. ಇವಾಗ ಅಲ್ಲಿಂದ ಯಾರು ಹೋಗೋರೆ?
ಏ ಸಾವಿತ್ರಿ ಹೋಗೋಳ? ಸಾವಿತ್ರಿ, ಗೌರ್ಚಿಚ್ಚೆ, ಇವನ ಆಶಂಕರ್ನು, ರಾಮು, ಇಷ್ಟು ಜನ ಹೋಗಿರೋದು.
ಏನು ಮಾಡೋಕ್ಕಾಗಲ್ಲಣ್ಣ, ಯಾವ ಆಸ್ಪತ್ರೆ ಅಂತ ಹುಡ್ಕಕ್ಕಾಗ್ತದ ನಾವು? ಇರು, ರುದ್ರನ್ ಬಂದ್ಬಿಡ್ಲಿ, ಬರ್ತಾನ ಅವ್ನು, ಬರ್ದಿರೋದಲ್ಲ. ನಿನ್ನ ಮನೆಗೆಲ್ಲ ಗಾಬರಿ ಆಗಿತ್ತಾರಂತ ಬಂದೇ ಬರ್ತಾನೆ. ಲೇ ಶಿವ, ಅವ ಬನ್ನು. ಯಾಕ ಇಷ್ಟೊತ್ತು?
ಲೇ ಯಾಕೆ ಇಷ್ಟೊತ್ತು? ಏನಾಯ್ತು ಅಪ್ಪನ್ಗ? ಹೆಂಗೋ ಇವಾಗ ಅಪ್ಪನ? ಅಪ್ಪನ ಐಸಿನಾಗ ಇಕ್ಕವ್ರಣ, ಡಾಕ್ಟ್ರ್ ಆಗಲ್ಲ ಅಂತವ್ರೆ. ಡಾಕ್ಟ್ರಿಗೆ ಎಲ್ಲರೂ ಕುತ್ಕೊಂಡು ಮಾತಾಡಿ ನಾವು ಹೇಳ್ತೀವಿ, ಇವತ್ತೊಂದು ದಿವಸ ಐಸಿನಾಗಿರ್ಲಿ ಹೋಗ್ರಿ ಅಂತ ಹೇಳಿದ್ರು. ನಾನೀಗ ನೀವೆಲ್ಲ ಹಿಂಗೆ ಗಾಬರಿ ಆಗಿರ್ತೀರಂತ ಬನ್ನಿ.
ಯಾವ ಆಸ್ಪತ್ರೆನಾ?
ಓ, ಇಲ್ಲೆಲ್ಲಿ ಸೇರ್ಸಿಲ್ಲ ನಾನು. ಓ, ಇಲ್ಲಿ ಯಾವ ಹಾಸ್ಪಿಟ್ಲಿಗೂ ನಂಗೆ ಸಮಾಧಾನ ಆಗಿಲ್ಲ, ಬೆಂಗಳೂರು ಕರ್ಕೊಂಡು ಹೊರಟೋದ್ನಿ. ಬೆಂಗಳೂರಾಗ ಅಲ್ಲಿ ಜಯದೇವ ಹಾಸ್ಪಿಟ್ಲ್ ಅಂತದೆ, ಅವ್ರು ಯಾರೋ ಹಾಸ್ಪಿಟ್ಲಿಗೆ ಹೋಗಿದ್ದಾಗ ಹೇಳ್ತ್ರು, ಅಲ್ಲಿ ಕರ್ಕೊಂಡು ಹೊರಟೋಗ್ರಿ ನೀವು, ಅಲ್ಲೆಲ್ಲ ಬರೀ ಈ ಹೃದಯಕ್ಕೆ ಸಂಬಂಧಪಟ್ಟಿದ್ದೆ ನೋಡೋದು ಅಂತಂದ್ರು. ಅದಕ್ಕೆ ಅಲ್ಲಿಗೆ ಕರ್ಕೊಂಡು ಹೋದ್ನಿ.
ಏನೋ ಅಷ್ಟು ದೂರ ಹೊರಟೋಗ್ಬಿಟ್ಟಿದ್ಯಾ?
ಇನ್ನೇನೋ ಮಾಡೋದು, ನಮ್ಗೆ ಅಪ್ಪನ ಮುಖ್ಯ. ಯಾಕೋ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇರೋದು? ಏನೋಣ ನಮ್ಗೆ ಏನು ತಿಳಿತದಣ್ಣ?
ಮಾತಾಡ್ತಾವನ ಅಪ್ಪನು?
ಇಲ್ಲ ಇಲ್ಲ, ಮಾತಾಡ್ತಾ ಇಲ್ಲ, ಮಾತುಗೀತು ಏನಿಲ್ಲ. ರಾಮು ಮಾತ್ರ ಅಪ್ಪನ ಹತ್ರ ಅವನೇ. ಅಯ್ಯೋ ಅವನು ಬೇಡ ಅಂತಂದ್ರು, ಅವ್ನು ಬರೀಲ್ಲ ಈಚೆಗೆ. ಹ್ಞೂ ನಾನು ನೀವೆಲ್ಲ ಗಾಬರಿ ಬಿದ್ದಿದ್ದೀರಂತ ಬನ್ನಿ. ಏ ಶಿವ ನಡಿ ನಡಿ ಹೋಗೋಣ. ನೋ ದೊಡ್ಡಣ್ಣ ನೀನು ಬರ್ತೀಯಾ?
ನಾನು ಬರ್ತೀನಿ. ಏ ನಾನು ಬರ್ತೀನಾ ರುದ್ರ?
ನೋ ಎಲ್ಲರೂ ಹೊರಟ್ಬಿಟ್ರೆ ಮನೆ ಹತ್ರ ಯಾರು ಇರ್ತಾರಣ್ಣ? ಆ ಮನೆ ಹತ್ರ ಯಾರು ಗಂಡಸ್ರಿಲ್ಲ, ಈ ಮನೆ ಹತ್ರ ಯಾರು ಗಂಡಸ್ರಿಲ್ಲ ಅಂದ್ರೆ ಏನು? ಆ ಯಾರನ್ನ ಒಬ್ರು ಇಲ್ಲೇ ಇರೋಣ.
ಸರಿ, ನಾನು ನಾಳೆನೋ ನಾಳೆದ ಬರ್ತೀನಿ. ಇವಾಗ ನಿಮ್ಮ ಮೂವರು ಹೊಲ್ರಿ. ಕಾಸುಗಳೇನೋ ಬೇಕೇನಾ?
ಕಾಸುಗೆ ಬೇಡಣ್ಣ, ಈಗ ಅದಕ್ಕೆ ಎತ್ಕೊಂಡು ಹೋಗೋಣ ಅಂತ ಬನ್ನಿ. ಲೇ ಅಲ್ಲೇ ಎತ್ಕೊಳ್ಳೋಣ ಬಾರ ರುದ್ರ.
ಲೇ ದೊಡ್ಡನೆ ಬಾ, ಮನೆಗೆ ನೀನು ಅಷ್ಟು ದುಡ್ಡು ಎತ್ಕೊ ಬಾ. ಏನಕ್ಕೆ ಇರಲಿ ಬರ. ಹೋಗಮ್ಮ ಚಿನ್ನ, ಅಮ್ಮನ ಹತ್ರಕ್ಕೆ ಹೋಗು ಹೋಗು. ತಾತನ ನಾನು ನೋಡ್ಕೊಂಬರ್ತೀನಿ ನಾವು. ಬರ ಶಿವ, ಬಾ ಬಾ. ಮನೆ ಹತ್ರ ಹುಷಾರಮ್ಮ. ಸವಿತಾ, ರೂಪ, ಬಾಗ್ಲಿಗೆ ಹಾಕೊಳ್ರಿ, ಬರ್ತೀನಿ ನಾನು ಒಂದ್ಕಿತ ಬಂದು ಓಡಾಡ್ಕೊಂಡು ಹೋಗ್ತೀನಿ. ಹಾಂ
ಹ್ಞೂ ಸರಿ ಬಾಬಾ ಆಯ್ತು.
ಎಲ್ಲ ಹೊರಟ್ಬಿಟ್ರೆ ಇನ್ನು ಆ ಮನೆ ಹತ್ರ ಈ ಮನೆ ಹತ್ರ ಯಾರೂ ಇರಲ್ಲ. ನಡಿ, ಯಾರು ಅಷ್ಟು ಜಾಸ್ತಿ ಎತ್ಕೊಳ್ಳೋ ಕಾಸುಗಳು ಅಮ್ಮನ ಹತ್ರ ಇಸ್ಕೊಳ. ಅಪ್ಪನ ಯಾವಾಗಲೂ ಅಲ್ಲಿ ಬಳ್ಸೋಕ್ಕಿತ್ತಾನೆ, ಅದೆಲ್ಲ ಎತ್ಕೊಂಬಿಡು. ಹ್ಞೂ ನಡಿ.
ಏ ಡಾಕ್ಟ್ರಿಗೆ ಏನು ಹೇಳಿದ್ರ? ಡಾಕ್ಟ್ರ್ ಏನು ಹೇಳ್ತಾರೆ ಅಂದರೆ ನಾವು ಮಾಡೋ ಪ್ರಯತ್ನ ಮಾಡ್ತೀರಿ, ನಮ್ದೇನಿಲ್ಲ ಅಂತ ಹೇಳ್ತಾವ್ರಣ್ಣ. ನೋಡೋಣ ದೇವ್ರಿಚ್ಛೆ. ನಡಿ ನಡಿ ಬಿರಿ ಹೋಗೋಣ ನಡಿಯೋಣ. ಅಲ್ಲಿಬ್ರು ಹೆಂಗ್ಸವ್ರೆ, ಏನೋ ಮಾತ್ರೆಗಳು ಅವು ಮಾತ್ರೆಗಳೇನಿಲ್ಲ, ಇಂಜೆಕ್ಷನ್ಗೆ ಕೇಳ್ತಾ ಇರ್ತಾರೆ. ಹ್ಞೂ ಸರಿ ಬಾ. ಅದಕ್ಕೆ ರೂಪಾ ಮನೆ ಹತ್ರ ಹುಷಾರು, ಚಿಕ್ಕಣ್ಣ ಅವಾಗ ಹೋಗಂಗೆ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಹಾಕ್ಲಿಕ್ಕೆ ಕರೆಕ್ಟಾಗಿ ಹಾಕ್ಕೊಬೇಕು. ಹ್ಞೂ ಸರಿ ರುದ್ರ, ನಾನು ನೋಡ್ಕೊಂತೀರೋರಿ.
ಅಮ್ಮ ಮೌ ಶಿವ ರುದ್ರ ಬರ್ರ, ಅಲ್ಲೇ ಇದ್ದೀರಾ? ಹಾಂ ಬನ್ನಿರಿ. ರುದ್ರನಿ ಎಲ್ಲ ನಿಮ್ಮ ಅಪ್ಪನ ಅಪ್ಪನಿನ ಆಸ್ಪತ್ರೆಗೆ ಅವನಂತೆ ರುದ್ರನ್ ಬಂದವನೆ. ಇಲ್ಲಿ ದಾರಿ ಬಿಡ. ಏನಂತಪ್ಪ ಹೆಂಗದಂತೆ? ಡಾಕ್ಟ್ರನ ಗ್ಯಾರಂಟಿ ಕೊಡಲ್ಲ ಅಂತವ್ರಂತೆ. ದೊಡಮ್ಮ ಇದೇನಪ್ಪ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ ದೊಡಮ್ಮ, ಏನು ಐಸಾಗಿ ಇಕ್ಕವ್ರಂತೆ. ಅಯ್ಯೋ ಭಗವಂತ, ಏನಪ್ಪ ಹಿಂಗೆ ಹೇಳ್ತಾ ಇದೀಯಾ? ನಮ್ಮೂರಾಗ ಹಿಂಗೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಹೋಗಿದ ತಕ್ಷಣ ಐಸಾಗಿ ಇಕ್ಬಿಟ್ರಂತಪ್ಪ. ಐಸಾಗಿ ಇಕ್ಬಿಟ್ಟು ಹ್ಞೂ ಇವತ್ತು ಚೆನ್ನಾಗಿತ್ತಾನೆ ಆವತ್ತು ಚೆನ್ನಾಗಿತ್ತಾನೆ ಅಂತ ಹೇಳಿದ್ರಂತೆ. ಒಂದು ವಾರ ಆದ್ಮೇಲೆ ಇಲ್ಲ ಸತ್ತೋದ್ನು ಅಂತ ವಾಪಸ್ ಕೊಟ್ರಂತೆ. ಹಂಗೆ ಆಸ್ಪತ್ರೆಗಳಾಗ ಮೋಸ ಮಾಡ್ತಾರಪ್ಪ, ಮೋಸ ಮಾಡ್ತಾರವ. ಮಾತಾಡ್ತಾನಂತ ಕಣ್ಣೇನ ಬಿಟ್ಟವನಂತ. ಇಲ್ಲ ದೊಡಮ್ಮ, ಈ ಏನೇನು ಹೇಳ್ಬೇಕು ಅಂದಿ ದೊಡಮ್ಮ ನೀನು. ಇವಾಗ ನಮ್ಮ ಕೈ ಕಾಲು ಆಡ್ತಾ ಇಲ್ಲ ನಮ್ಮ ಅಪ್ಪನಿಲ್ದಿದ್ದಕ್ಕ. ನೀನು ಇದ್ರಾಗ ಏನೋ ಒಂದು ಹೇಳ್ತೀಯ. ಶಿವನೂರು ಇದ್ರ ಗಾರಾಗೆ ಕೂತವ್ರೆ. ಹ್ಞೂ ದೊಡಮ್ಮ, ಹೋಗ್ಬೇಕು ಇವಾಗ ನಾನು ಅವ್ರ ಜೊತೆಗ. ನಾನು ಬರ್ತೀನಪ್ಪ, ನಾನು ಬರ್ತೀನೋ. ಬೇಡ ದೊಡಮ್ಮ, ಏನಕ್ಕ ಸುಮ್ಮನೆ ಒಳಗೆ ಬಿಡಲ್ಲಂತೆ, ಏನೂ ಇಲ್ಲಂತೆ.
ಏನಕ್ಕೆ ಹಿಂಗೆ ತುಂಬ್ಕೊಂಡು ಹೋಗ್ತಾ ಇದೆಯಾ? ಬಟ್ಟೆಗೆ ತುಂಬ್ದಂಗೆ ತುಂಬ್ಕೊಂಡ್ ಬಂದಿದ್ಯಲ್ಲ ದುಡ್ಡನ್ನ ಏನಕ್ಕ?
ಹಾಗೆ ಮುಚ್ಕೊಂಡಿರ್ಬೇಕು ನೀನು, ಮಾತಾಡಿದ್ರೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಟಗಳು. ಇಷ್ಟು ಆಗಿದ್ದು ನಿನ್ನಿಂದಾನೆ.
ಅಯ್ಯೋ ನಾನು ದುಡ್ಡು ಎತ್ಕೊಂಡು ಹೋಗ್ಬೇಡ ಅಂತ ಹೇಳ್ತಾ ಇಲ್ಲ, ಏನಕ್ಕಪ್ಪ ಹಿಂಗೆ ತುಂಬ್ಕೊಂಡ್ ಬಂದಿದ್ಯಾ ಅಂತ ಕೇಳಿದ್ನೆ.
ಈಗಳ ಈಗ ಎಷ್ಟದ? ಎಷ್ಟೋ ಒಂದು ಐದು ಐದು ಸಾವಿರ ಇರಬೇಕು.
ಅಯ್ಯೋ ಹತ್ತು ಐದು ಸಾವಿರ ಇಲ್ಲೋ, ಇನ್ನ ಜಾಸ್ತಿ ಅದೇ, ಹತ್ತು ಲಕ್ಷನ ಏನೋ ಅದೇ.
ಏನ್ ಕರಪ್ಪ ಒಂದೇ ಸತಿ ಇಷ್ಟು ದುಡ್ಡು ಎತ್ಕೊಂಡು ಹೋಗ್ತೀರಾ? ಲೇ ದೊಡಮ್ಮ, ಇಲ್ಲಿ ಕಲ್ದಿರ್ ರುದ್ರನ ಕೈಲಿ ಕೊಟ್ಟಿತ್ತ ನೀವ್ನ ಭದ್ರ ಬೈಕಂತ ನಾವ್ನ. ಏನಾಗಲ್ಲ ಅಂತ ಕಾಸು ಜಾಸ್ತಿನೇ ಇರ್ಲಿ ಕಲ್ದಿರ.
ಬಟ್ಟೆಗೆ ತುಂಬ್ಕೊಂಬಂದಂಗೆ ತುಂಬ್ಕೊಂಬಂದವನೆ. ಏ ದೊಡ್ಡನೆ, ನಾನು ಬರ್ತೀನೋ, ನಾನು ಕರ್ಕೊಂಡು ಹೋಗೋ, ನಾನು ನಿಮ್ಮ ಅಪ್ಪನ ನೋಡ್ಬೇಕು.
ಹಾ ಐಸ ಇಕ್ಕವ್ರಂತ ಯಾರನ್ನೂ ಬಿಡ್ತಾ ಇಲ್ಲ ಅಂತ ನೀನು ಕಲ್ದಿರ್ತೀಯನಮ್ಮ.
ಡಾಕ್ಟ್ರ್ ಇವಾಗ ಆಗಲ್ಲ, ಗ್ಯಾರಂಟಿ ಇಲ್ಲ, ಉಳಿಯಲ್ಲ ಅಂತ ಹೇಳ್ತಾವ್ರಂತೆ.
ಅಯ್ಯೋ ಏನೋ ಹಿಂಗೆ ಹೇಳ್ತಾ ಇದೀಯಾ? ಯಾಕೋ ದೊಡ್ಡ ನನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಬರ್ತೀನಪ್ಪ, ನಾನು ನನ್ನ ಗಂಡ ನೋಡ್ಬೇಕು, ನಾನು ಬರ್ತೀನಿ.
ಅಮ್ಮ ನನ್ನ ಮಾತು ಕೇಳಮ್ಮ, ಬೇಡಮ್ಮ ನೀನು.
ಏ ಶಿವ, ದಾರಿ ಬಿಡು, ನಾನು ನಿಮ್ಮಪ್ಪ ನೋಡ್ಬೇಕು.
ಎಲ್ಲೋಗ್ಲಿ ಕರ್ಕೊಂಡು ಹೋಗ್ರಪ್ಪ. ಶಿವ ರುದ್ರ ಕರ್ಕೊಂಡು ಹೋಗ್ರಪ್ಪ, ಎಲ್ಲೋ ನೋಡ್ಕೊಂಡ್ಲೆ ಮಾತಾಡ್ತಾಳೆ, ಇನ್ನ ಏನು ಮಾಡೋಕ್ಕಾಗ್ತದೆ, ಕರ್ಕೊಂಡು ಹೋಗ್ರಪ್ಪ. ರಘು ನೀನು ಬಂದಪ್ಪ?
ಹೂನತ್ತೆ ಅತ್ತೆ, ನೀವೇನು ಕರತ್ತೆ ನಡೀರತ್ತೆ, ನಾವು ಓದ್ತೀರಿ? ಇಲ್ಲಪ್ಪ, ನಾನು ಬರಲ್ಲ, ನಾನು ನನ್ನ ಗಂಡ ನೋಡಕ್ ಹೋಗ್ಬೇಕು.
ಸರಿ ಇನ್ನು ಹೊಡ್ರಪ್ಪ, ದೇವ್ರು ಒಳ್ಳೇದು ಮಾಡಲಿ, ಹೋಗ್ ಬರ್ರಿ.
ಎಲ್ಲ ಶಿವನ ಅವ್ರು ಹೊರಟ್ಬಿಟ್ರಣ ಹೊರಟ್ಬಿಟ್ರಣ?
ಹ್ಞೂ ಹೋದ್ರೆ ಯಾಕೆ?
ಅಯ್ಯೋ ನಾನು ಹೋಗ್ಬೇಕಾಗಿತ್ತಮ್ಮ ತಾಯಿಯ, ನಾನು ಹೋಗ್ತಿದ್ರೆ ಹೆಂಗೆ?
ನಡಿ ಒಳಕ, ನಡಿ ಒಳಕ. ಓ ಮೊನ್ನೆ ಎಲ್ಲ ಆಶಂಗ್ರ ಕರ್ಕೊಂಡಾಗ ಅಲ್ಲಿ ಮಾಡ್ಬಿಟ್ಟು ಬಂದಿರೋ ರಾಧಂದ ಸಾಲ್ದು. ಇವಾಗ ಅಪ್ಪನ ಚೆನ್ನಾಗಿಲ್ಲ, ಡಾಕ್ಟ್ರ್ ಏನೋ ಏನೇನೋ ಹೇಳ್ತಾವ್ರಂತೆ, ಇವಳ್ದೊಂದು ರಾಮಾಯಣ.
ಯಾವಲೇ ಹೋಗ. ಅಯ್ಯೋ ಕಾರ್ ಹೊಲ್ಟೋಯ್ತೆ, ನಾನು ನಮ್ಮ ಮಾವನ್ ನೋಡ್ಬೇಕಪ್ಪ.
ನೋಡಿ ಅಂತ ಬಾ, ಅವರೆಲ್ಲ ಓಡ್ ಬರ್ಲಿ, ಆಮೇಲೆ ಬರ್ತಾನೆ ರುದ್ರನ್ ಕರ್ಕೊಂಡು ಹೋಗ್ತಾನೆ.
ಎಂತ ಕೆಲಸ ಆಗೋಯ್ತು? ಏನಂತೆ, ಏನ ಹೇಳಿದ್ರ? ಲೇ ರುದ್ರನ್ ಏನ್ ಹೇಳಿದ್ನಾ?
ಏನೋ ಐಸಾಗಿ ಇಕ್ಕವ್ರಂತೆ ಅಪ್ಪನ್ನ. ಏ ಸರೋಜ, ಆ ಮನೆ ಹತ್ರ ಹುಷಾರು, ನಾನು ಆ ಮನೆ ಹತ್ರ ನೋಡ್ಕೊಬೇಕು, ಈ ಮನೆ ಹತ್ರ ನೋಡ್ಕೊಬೇಕು.
ಲೇ ನಾನು ರಾತ್ರಿ ನಾನು ನಿದ್ದೆನೇ ಹೋಗಲ್ಲ, ಹೋಗಲ್ಲ, ಕಲ್ದ್ರೆ ಕುತ್ಕೊಂಡಿರ್ತೀನಿ ಬಾಕ್ಲಾಗ.
ಆಗ್ಲೋತ್ಲೇ ನಿದ್ದೋತಿ ಅಂತ, ಇನ್ನು ರಾತ್ರಿ ಹೊತ್ತು ನಿದ್ದೋಗ್ದಿರ್ತೀಯ? ಆಗ್ಲೋತ್ಲೆ ಮೊತ್ತಿಲ್ದಿರೋ ಗೊರ್ಕಿಲಿಕ್ಕೆ ತರ್ತೀಯಾ? ಎಲ್ಲಿ ಕೂತ್ರೆ ಅಲ್ಲೇ? ಓ ನಾನು ಕಣ. ಏನೋ ಹೋಗಮ್ಮ, ಥೂ ಮುಂಚಕ್ಕೆ ಬಲೆ ಬೇಜಾರು. ನಾನು ಬರ್ತೀನಿ ಅಂತಂದ್ರೆ ನನ್ನೂ ಕರ್ಕೊಂಡು ಹೋಗಿಲ್ಲ ಅವರು.
ಅಯ್ಯೋ ನೀನು ಹೋಗಿ ಅಮ್ಮ, ನೀನು ಹೋದ್ರೆ ಒಂದು ತಿಪ್ಪೆ ಒಂದು ಹೊತ್ಕೊಂಡು ಹೋಗ್ಬೇಕಷ್ಟೇ, ನಿಂದೊಂದು ಸಾವು. ನೋಡ್ದೆ ಆಸ್ಪತ್ರೆ ಕರೆಂಟ್ ಶಾಕ್ ಹೊಡ್ಕೊಂಡಿದ್ ನೀನು.
ಏ ಹೋಗಿಲ್ಲ ಈಗ ಹೋಗೆ.
ನಾನು ಬಿಟ್ಬಿಟ್ಟು ಅಳ್ಬಿಟ್ಟು ಅವ್ರು ನೋಡಿವ್ರು. ಓ ಯಾರು ಇಲ್ಲ, ಎಲ್ಲ ಮಲ್ಕೊಂಬಿಟ್ಟವ್ರೆ. ಅಲ್ಲ ನಮ್ಮ ಸುನಂದಿ ಸುಪ್ನಾತಿ ಬರ್ತೀನಮ್ಮ ಇಬ್ರು ಹೋಗೋಣ ಅಂತ ಹೇಳಿದ್ಲ. ವರ್ಕಿಗೆ ಇಕ್ತಾವಳೆ ಇಬ್ಬರು ಶ್ರೀ ಎದ್ದೇಳೆ ಎದ್ದೇಳು. ಹಾಂ ಇಂಥವಳು ನಂಬ್ಕೊಬೇಕು ನೋಡು. ಹ್ಞೂ ನಾನೇ ತಿಳಿದ್ಬಿಟ್ಟು ಹೋಗ್ತೀನಿ ತಡಿ ನಿಮ್ಮ ಬೆಣ್ಣಗ್ಲ. ಶಾನ್ ಬಗ್ರಿಗೆ ಏನೋ ಚೆನ್ನಾಗಿಲ್ಲಂತೆ ಪಾಪ, ಆಸ್ಪತ್ರೆ ಕರ್ಕೊಂಡು ಹೋಗೋರು. ನಾನೇನು ಶಾನ್ ಬಗ್ರಿಗೆ ಕೆಟ್ಟದ್ದು ಬಯಸಿಲ್ಲಪ್ಪ. ಹ್ಞೂ ಸರೋಜಿಕ ನಿಂಬೆಹಣ್ಣಿಗೆ ಹಾಕೊಂತಡಿ ಇಲ್ಲಿ ಎಲ್ಲ ನಿದ್ದೋತಾವ್ರೆ. ಏನು ಗಬೋ ಅಂತದೆ, ಏನು ಕಾಣಿಸಲ್ಲಪ್ಪ ಇಲ್ಲೇ. ನಿಂಬೆಹಣ್ಣಿನ ಮೇಲೆ ಕೂತ್ಕೊಂಡ್ಬಿಡ್ಬೇಕು ನೋಡು, ಪಸ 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 ಅಂತ. ಹ್ಞೂ ಕೂತ್ಕೊಂಡ್ಬಿಟ್ಟಿರ್ತೀನಿ ನಿಂಬೆಹಣ್ಣಿನ ಮೇಲೆ ಪಸ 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 ಅಂತ. ಇವಾಗ ತುಳ್ದಾಕ್ತೀನಿ ನೋಡು. ಬೆಳಗ್ಗೆ ಎದ್ದಿದ ತಕ್ಷಣ ನೋಡ್ಬೇಕು ಆ ಸರೋಜಿ ಹುಚ್ಚಿ ಹುಚ್ಚಿ ಆಗೋಗ್ಬಿಡ್ಬೇಕು. ಹ್ಞೂ ಅವಳು ಹುಚ್ಚಿ ಆಗೋದನ್ನ ನೋಡಿ ಸಂತೋಷ ಪಡ್ಬೇಕು. ಅಯ್ಯಯ್ಯೋ ನಾನು ಎಮ್ಮೆ ಆಗೋದ್ನಿ, ಎಮ್ಮೆ ಆಗೋದ್ನಿಲ್ಲ ಸುನಂದಿ, ಸುನಂದಿ. ಅವಪ್ಪನ ಹೇಳಿದ್ದು ಹುಚ್ಚಿಡಿತದಂತ ತಾನೇ. ಇದ್ಯಾಕೆ ಎಮ್ಮೆ ಮಾಡಿರೋದು ನನ್ನನ್ನು? ಯಾರು ಮಾಡಿದ್ದು ಎಮ್ಮೆ?
ಜಯಮ್ಮ,
ಅಯ್ಯೋ ಇದ್ಯಾಕೋ ರಾಮು ನಾನು ಹಿಂಗ್ ಮಾಡ್ಬಿಟ್ಟೆ? ಇದೇನ ರಾಮು ತಲೆ ಮೇಲೆ ಪೇಟ ಗಿಟ ಹಾಕೊಂಡ್ಬಿಟ್ಟಿದ್ಯಾ? ಯಾಕೋ ರಾಮು ನನ್ನ ಎಮ್ಮೆ ಮಾಡಿದ್ವು?
ಜಯಮ್ಮ, ನಾನ್ ರಾಮು ಅಲ್ಲ ಕೃಷ್ಣ.
ಯಾರೋ ಒಬ್ರು ಯಾಕಪ್ಪ ನನ್ನ ಎಮ್ಮೆ ಮಾಡಿದ್ದು? ನಾನು ಅಂತ ತಪ್ಪು ಏನ್ ಮಾಡಿದ್ದೀನಿ?
ಜಯಮ್ಮ, ನಾನ್ ಶಾನುಭೋಗ್ರ ಮನೆ ಕಾವಲು ಕಾಯೋ ಒಬ್ಬ ಸೈನಿಕ. ಅವ್ರ ಮನೆಗೆ ಏನೇ ತೊಂದರೆ ಆದ್ರೂ ನಾನ್ ಮಾತ್ರ ಸುಮ್ಮನೆ ಇರಲ್ಲ. ಯಾಕಿಂತ ತಪ್ಪು ಮಾಡಕ್ ಬಂದೆ? ನಿನಗಿದೆ ಶಿಕ್ಷೆ.
ಅಯ್ಯೋ ತಪ್ಪಾಗೋಯ್ತು ಸ್ವಾಮಿ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ. ನನ್ನನ್ನು ಮನುಷ್ಯನ್ ಮಾಡ್ಬಿಡು ಸ್ವಾಮಿ, ಮನುಷ್ಯನ್ ಮಾಡ್ಬಿಡು. ಅಯ್ಯೋ ಹೊಲ್ಟೆ ಹೋಗ್ಬಿಟ್ನಲ್ಲ. ಈ ಅಮ್ಮ್ಯಾಗ ನಾನು ಹೆಂಗಿರ್ಲಿ? ನಮ್ಮ ಮನೆ ಹತ್ರಕ್ಕನ ಓದ್ತೀನಿ ತಡಿ. ನಮ್ಮ ಸುನಂದಿ ಕೇಳ್ತೀನಿ, ಸುನಂದಿ ನಾನು ಎಮ್ಮೆನೆ ಎಮ್ಮೆ ಆಗ್ಬಿಟ್ಟಿದ್ದೀನಿ, ಅವ್ರ ಮನೆ ಹತ್ರಕ್ಕ ನಿಂಬೆಹಣ್ಣು ಹೋಗಿ ಅಂತ ಹೇಳ್ತೀನಿ ಅವಳ್ಕ. ಸುನಂದಿ, ಸುನಂದಿ. ಜಾಮೇ ಮಾಯ. ಅಯ್ಯಪ್ಪ, ನಂಗೆ ಬೇಜಾರಾಗೋಗಿದಪ್ಪ. ಈ ಊರು ಬಿಟ್ರೆ ನಮ್ಮೂರ್ನಾಗ ಇರೋದೇ ಇಲ್ಲ ನೋಡು. ಊಟಿ ಬೆಳೆದಿದ್ದು ನಾನು ಆ ಊರಾಗೆ, ಆ ಊರಾಗ ಇರೋದು ಏನೋ ಮುಂದೆ ಇಲ್ಲ ನಂಗೆ. ಹಾಂ, ನಮ್ಮ ಮಾವ ನೋಡ್ಬೇಕು ಫಸ್ಟ್ ನಾನು. ಇಲ್ಲ ಹೊಸ ಎಮ್ಮೆ ಈ ಸುಣ್ಣಗದೆ ಅಲ್ಲ ಬೋಲ್ಜೋರ್ಗದೆ. ಓ ಕುಂಬಕ್ಕೆ ಬನ ಇನ್ನ ಎಲ್ಲ ಆಗೋಗ್ಬಿಟ್ಟದೆ. ಓ ಕೃಷ್ಣಪ್ಪ, ನಾನಪ್ಪ ಜಯಮ್ಮನ ಕೃಷ್ಣಪ್ಪ. ವಾ ಬೋಲ್ ಚೆನ್ನಾಗದೆ ಎಮ್ಮೆ, ಬೋಲ್ ಚೆನ್ನಾಗದೆ. ಹ್ಞೂ ಇಲ್ಲಿ ಬಿಡು, ಒಂದು ಎಮ್ಮೆ ಅದ್ರ ಜೊತೆಗೆ ಇದು ಇರ್ತದೆ. ವಾ ಬೋಲ್ ಚೆನ್ನಾಗದಪ್ಪ, ನಂಗೆ ಬೋಲ್ ಇಷ್ಟ ಆಗೋಯ್ತು ಎಮ್ಮೆ. ಹ್ಞೂ ಬಂಗಾರ ಬಂಗಾರ ಎಮ್ಮೆ. ಅಯ್ಯೋ ಗಬ್ಬನೇ ಅದೇನು ಹಂಗೆ ಮುತ್ತಿಕ್ತಾ ಇದೆಯಾ? ತೂ ಕುಡ್ದ್ಬಿಟ್ಟು ಬಂದು ಕೃಷ್ಣಪ್ಪ. ನಾನೇ ನಿನ್ನ ಮೇಲೆ ನೀನು ನೋಡ್ಕೊಳೋದು. ಹ್ಞೂ ನಾನೇ ನೋಡ್ಕೊಳೋದು ನಿನ್ನ ನಿನ್ನ ಮೇಲೆ ಎಮ್ಮೆನ. ಬಾ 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 ಇವಾಗ ಮುಂದುವರಿಯುವುದು.